Akashvani. 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
ನಿನ್ನೆ ಆಕಾಶವಾಣಿಯ ಮಹತ್ತರ ಮೈಲಿಗಲ್ಲುಗಳ ಬಗ್ಗೆ ತಿಳಿದುಕೊಂಡ್ವಲ್ಲ, ಇವತ್ತು ಆಕಾಶವಾಣಿಯ ಪ್ರಸಾರ ಜಾಲದ ಕುರಿತು ತಿಳಿದುಕೊಳ್ಳೋಣ. akashavani ಈಗ ರಾಷ್ಟ್ರದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿಯೂ ರಾಜ್ಯದ ರಾಜಧಾನಿಗಳಲ್ಲಿಯೂ ತನ್ನ ಕೇಂದ್ರಗಳನ್ನು ಹೊಂದಿ ಅತಿ ದೊಡ್ಡ ಪ್ರಸಾರ ಜಾಲವನ್ನು ಹೊಂದಿರುವ ಭಾರತ ಸರ್ಕಾರದ ಅಧೀನದಲ್ಲಿರುವ ಸಂಸ್ಥೆ. ಇದರ ಪ್ರಸಾರ ಜಾಲವನ್ನು ವಲಯಗಳಲ್ಲಿ ವಿಭಾಗಿಸಲಾಗಿದೆ. ಕೇಂದ್ರ ವಲಯದಲ್ಲಿ ಉತ್ತರ ಪ್ರದೇಶ, ಉತ್ತರಾಖಂಡ, ಮಧ್ಯಪ್ರದೇಶ ಹಾಗೂ ಛತ್ತೀಸ್ಗಢ ರಾಜ್ಯದ ಕೇಂದ್ರಗಳು ಇವೆ. ಉತ್ತರ ಪ್ರದೇಶದಲ್ಲಿ ಲಕ್ನೋ, ಮಥುರಾ, ಅಲಹಾಬಾದ್, ವಾರಣಾಸಿ, ರಾಂಪುರ, ಕಾನ್ಪುರ, ಗೋರಖ್ಪುರ್, ನಜಿಯಾಬಾದ್, ಆಗ್ರಾ FM ಕೇಂದ್ರಗಳಿವೆ. ಉತ್ತರಾಖಂಡದಲ್ಲಿ ಅಲ್ಮೋರಾ, ಗೋಪೇಶ್ವರ್, ಪುರಿ, ಪಿತೋರ್ಘರ್, ಉತ್ತರಕಾಶಿ, ಮಸ್ಸೂರಿ FM ಕೇಂದ್ರಗಳಿವೆ. ಮಧ್ಯಪ್ರದೇಶದಲ್ಲಿ ಭೋಪಾಲ್, ಛೋಟಾರ್ಪುರ್, ಗ್ವಾಲಿಯರ್, ಇಂದೋರ್, ಜಬಲ್ಪುರ್, ರೇವಾ FM ಕೇಂದ್ರಗಳಿವೆ. ಛತ್ತೀಸ್ಗಢದಲ್ಲಿ ಅಂಬಿಕಾಪುರ್, ಜಗದಲ್ಪುರ್ ಹಾಗೂ ರಾಯ್ಪುರ ಕೇಂದ್ರಗಳಿವೆ. ಇದು ಕೇಂದ್ರ ವಲಯ. ನಂತರದ ಪೂರ್ವ ವಲಯದಲ್ಲಿ ಬಿಹಾರ್, ಜಾರ್ಖಂಡ್, ಒರಿಸ್ಸಾ ಹಾಗೂ ಪಶ್ಚಿಮ ಬಂಗಾಳ ರಾಜ್ಯದ ಕೇಂದ್ರಗಳಿವೆ. ಬಿಹಾರದಲ್ಲಿ ಪಾಟ್ನಾ, ಭಾಗಲ್ಪುರ್, ದರ್ಭಂಗಾ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿದ್ದರೆ, ಜಾರ್ಖಂಡ್ನಲ್ಲಿ ರಾಂಚಿ, ಜಮ್ಶೇಡ್ಪುರ್ ಕೇಂದ್ರಗಳಿವೆ. ಒರಿಸ್ಸಾದಲ್ಲಿ ಸಂಬಲ್ಪುರ್, ಬರಿಪಾಡ, ಕಿಯೋಂಝಾರ್, ಭವಾನಿಪಟ್ನಾ, ಜೊರಾಂಡಾ, ಸೋರೋ ಹಾಗೂ ಕಟಕ್ ಕೇಂದ್ರಗಳಿವೆ. ಪಶ್ಚಿಮ ಬಂಗಾಳದಲ್ಲಿ ಕೋಲ್ಕತ್ತಾ, ಕರ್ಸಿಯಾಂಗ್, ಸಿಲಿಗುರಿ, ಚಿನ್ಸುರಾ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿವೆ. ಈ ನಾಲ್ಕು ರಾಜ್ಯಗಳು ಸೇರಿ ಪೂರ್ವ ವಲಯ ವಿಭಾಗವಾಗಿದೆ. ಇನ್ನು ಪಶ್ಚಿಮ ವಲಯ, ಇದರಲ್ಲಿ ರಾಜಸ್ಥಾನ್, ಗುಜರಾತ್, ಗೋವಾ ಹಾಗೂ ಮಹಾರಾಷ್ಟ್ರದಲ್ಲಿರುವ ಕೇಂದ್ರಗಳು ಇವೆ. ರಾಜಸ್ಥಾನದಲ್ಲಿ ಜೈಪುರ, ಬಿಕಾನೇರ್, ಆಲ್ವಾರ್, ಭಟಿಂಡಾ, ಗಾಂಧಿನಗರ್ ಹಾಗೂ ಅಜ್ಮೇರ್ದ ಕೇಂದ್ರಗಳು. ಗುಜರಾತ್ನಲ್ಲಿ ಭುಜ್, ರಾಜ್ಕೋಟ್, ಅಹವಾ, ಅಹಮದಾಬಾದ್, ಹಿಮ್ಮತ್ನಗರದ akashavani ಕೇಂದ್ರಗಳು. ಗೋವಾದಲ್ಲಿ ಪಣಜಿಯಲ್ಲಿರುವ ಕೇಂದ್ರ, ಮಹಾರಾಷ್ಟ್ರದಲ್ಲಿ ಔರಂಗಾಬಾದ್, ಮುಂಬೈ, ಜಾಲ್ಗಾಂವ್, ನಾಗ್ಪುರ್, ಪರ್ಘನಿ, ಪುಣೆ, ರತ್ನಗಿರಿ, ಸಾಂಗ್ಲಿ ಹಾಗೂ ಕೊಲ್ಲಾಪುರದ akashavani ಕೇಂದ್ರಗಳು ಈ ಪಶ್ಚಿಮ ವಲಯದ ವಿಭಾಗದಲ್ಲಿವೆ. ಇನ್ನು ಉತ್ತರ ಪೂರ್ವ ಅಥವಾ ಈಶಾನ್ಯ ವಲಯದ ಕೇಂದ್ರಗಳು ಅರುಣಾಚಲ ಪ್ರದೇಶ್, ಅಸ್ಸಾಂ, ಮಣಿಪುರ, ಮೇಘಾಲಯ, ಮಿಜೋರಾಂ, ಸಿಕ್ಕಿಂ ಹಾಗೂ ತ್ರಿಪುರ ರಾಜ್ಯಗಳಲ್ಲಿಯ ಕೇಂದ್ರಗಳು ಈ ಈಶಾನ್ಯ ವಲಯದಲ್ಲಿ ಬರುತ್ತವೆ. ಅರುಣಾಚಲ ಪ್ರದೇಶದ ಇಟಾನಗರ್, ಪಾಸಿಘಾಟ್, ತವಾಂಗ್, ತೇಜು, ಝೈರೋ ಕೇಂದ್ರಗಳು, ಅಸ್ಸಾಂನ ಗೌಹಾತಿ, ಸಿಲ್ಚಾರ್, ಬೆಲೋನಿಯಾ, ದಿಬ್ರೂಘರ್, ಕೈಲಾಶಹರ್, ಥಿಂಪು, ಕೋಕ್ರಾಝಾರ್ ಹಾಗೂ ತೇಜ್ಪುರ್ ಕೇಂದ್ರಗಳು, ಮಣಿಪುರದಲ್ಲಿಯ ಇಂಫಾಲ, ಮೇಘಾಲಯದಲ್ಲಿ ಶಿಲಾಂಗ್, ತುರಾ, ನಾಂಗ್ಜೋಯಿನ್, ಮಿಜೋರಾಂ ರಾಜ್ಯದಲ್ಲಿ ಐಜ್ವಾಲ್, ಮೋನ್ ಹಾಗೂ ಗ್ಯಾಂಗ್ಟಾಕ್ ಕೇಂದ್ರಗಳು, ಸಿಕ್ಕಿಂನಲ್ಲಿ ಕೊಹಿಮಾ ಹಾಗೂ ತ್ರಿಪುರಾದ ಅಗರ್ತಲಾ. ಈ 7 ರಾಜ್ಯಗಳು ಸೇರಿ ಈಶಾನ್ಯ ವಲಯವಾಗಿದ್ದು, ಇದನ್ನು ಸೆವೆನ್ ಸಿಸ್ಟರ್ ಸ್ಟೇಟ್ಸ್, 7 ಸಹೋದರಿಯರ ರಾಜ್ಯಗಳು ಎಂದು ಕರೆಯುವುದು ನಿಮಗೆಲ್ಲ ತಿಳಿದಿದೆ. ನಾಳೆ ಇನ್ನಷ್ಟು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗೋಣ. ನಮಸ್ಕಾರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ pexcoblr@gmail.com ಅಥವಾ ನಿಲಯ ನಿರ್ದೇಶಕರು, akashavani, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.